ಮರೆಯಲಾಗದ ಬಹುಮಾನ ಅಂತಂದರೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ದೊಡ್ಡ ಸಾಹಿತಿಗಳು. ಅವರು ನನಗೆ ಆಗಿನ ಕಾಲದಲ್ಲಿ ನನ್ನ ಪಾತ್ರ ನೋಡಿ ಹತ್ತು ರೂಪಾಯಿ ಬಹುಮಾನ ಕೊಟ್ಟರು. ಹತ್ತು ರೂಪಾಯಿ ಬಹುಮಾನ ಕೊಟ್ಟರು ನನಗೆ. ನನಗೆ ಎಷ್ಟು ಈಗ ಅಂದರೆ ಈಗಿನ ಕಾಲದಲ್ಲೂ ಹತ್ತು ರೂಪಾಯಿ ಅಂದರೆ ಹತ್ತು ಸಾವಿರ ರೂಪಾಯಿ ಬೆಲೆ ಇದ್ದಂಗೆ ಆಗಿನ ಕಾಲದಲ್ಲಿ ಕೊಟ್ಟಿದ್ದು. ಅವರು ಯಾರೋ ನಮ್ಮನ್ನು ಮಂಜುನಾಥನ್ ಅಂದರೆ ಆ ಕಂಪ್ನಿ ಮನೆ ಕರ್ಕೊಂಡು ಹೋದರು. ಒಳ್ಳೆ ಈರುಳ್ಳಿ ಆಲೂಗಡ್ಡೆ ಹುಳಿ ಹಾಕಿದ್ದು, ಸಾಂಬಾರು ಘಮ ಘಮ ಅಂತ ಬರ್ತಿತ್ತು. ನಮ್ಗೆ ಆ ವಾಸನೆ ಕೇಳಿ ಎಷ್ಟೋ ವರ್ಷ ಆಗಿತ್ತು. ಅವಾಗ ಪತ್ ಪತ್ ಒಂದು ಊಟದಲ್ಲಿ ಹಾಕ್ಬಿಟ್ಟು ಅನ್ನ ಹುಳಿ ಹಾಕಿದ್ರು. ನಾವು ಅವಾಗ ಮನೇಲಿ ಅಕಸ್ಮಾತ್ ಅನ್ನ ಸಿಕ್ಕಿದ್ರೆ ಲೆಕ್ಕಾಚಾರವಾಗಿ ಒಂದು ಬಟ್ಲು ಬಟ್ಲುಗಟ್ಟಲೆ ತಿಂತಾಯಿದ್ವಿ, ಹಂಚ್ಕೊತಿದ್ವಿ. ಮನೆ ತುಂಬ ಮಕ್ಕಳಲ್ವ, ಹಂಚ್ಕೊಂಡು ತಿಂತಿದ್ವಿ. ಇಲ್ಲಿ ಎಲೆ ತುಂಬ ಅನ್ನ ಇದೆ, ಒಳ್ಳೆ ಹುಳಿ ಘಮ ಘಮ ಅಂತಿದೆ, ಜೊತೆ ತುಪ್ಪ. ನೋಡಿ ಎಲ್ಲ ಚೆನ್ನಾಗಿ ಸೆಳೆದ್ಬಿಟ್ಟೆ. ಚೆನ್ನಾಗಿ ಸೆಳೆದ್ಬಿಟ್ಟು ಎರಡು ಸತಿ ಹಾಕ್ಕೊಂಡು ಚೆನ್ನಾಗಿ ತಂದ್ಬಿಟ್ಟೆ. ಯಾಕಂದರೆ ಹೊಟ್ಟೆ ಇದೆ ನೋಡಿ, ಹೊಟ್ಟೆ ನಿನ್ನಿಂದ ನಾ ಕೆಟ್ಟೆ ಅಂತಲ್ಲ, ಅದು ಭಾಳ ಇದು. ಚೆನ್ನಾಗಿ ಊಟ ಮಾಡಿದೆ. ಆ ಊಟ ಮಾಡಿದ್ಮೇಲೆ ನನಗನ್ನಿಸ್ತು, ಹಬ್ಬ ನನ್ನಂಥ ಪುಣ್ಯಾತ್ಮರು ಇನ್ನೆಲ್ಲಿದೆ ಅಂದರೆ. ನೋಡಿ, ಇವತ್ತೆಷ್ಟು ನೀವು ಎಷ್ಟೇ ದುಡ್ಡು ಕೊಡ್ಬೋದು, ಆದರೆ ಆ ಪರಮಾತ್ಮನ ತೃಪ್ತಿಪಡಿಸ್ಬಿಟ್ರೆ ಅದಕ್ಕಿಂತ ದೊಡ್ಡದಿಲ್ಲ. ಗುಬ್ಬಿ ಕಂಪ್ನವರು ಹೊಟ್ಟೆ ತುಂಬಿಸಿದ್ರು, ಜೊತೆಗೆ ತಲೆ ತುಂಬಿಸಿದ್ರು, ತಲೆ ತುಂಬಿಸಿದ್ರು. ಮತ್ತು ಆ ಪರಿಸರ ಹೇಗಿತ್ತು ಅಂದರೆ ಎಲ್ಲ ಸಂಸ್ಕಾರವಂತರು. ಬೆಳಗ್ಗೆ ಎದ್ದು ನೋಡ್ರೆ ಅಲ್ಲೆಲ್ಲೋ ಸಂಗೀತ ಕಲಿತಿರ್ತಾರೆ, ಒಬ್ರು ಯಾರೋ ನೃತ್ಯ ಕಲಿತಿರ್ತಾರೆ, ಒಬ್ರು ಯಾರೋ ಒಬ್ರು ಇದು ಮಾಡ್ತಿರ್ತಾರೆ. ಅಂದರೆ ಅಲ್ಲಿ ಪ್ರತಿಯೊಬ್ಬರು ಕಲೆಗೆ, ಕಲೆ ಬಿಟ್ಟರೆ ಸ ಕಲೆ, ಸಂಗೀತ, ಸಾಹಿತ್ಯ ಬಿಟ್ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ. ಅಂಥವ್ರು ಸಹವಾಸ ನಮಗೆ ಸಿಕ್ತು ನಮಗೆ. ಆಮೇಲೆ ಆ ಕಂಪನಿಯಲ್ಲಿ ನಮಗೆ ಎಲ್ಲ ಪಾತ್ರಗಳು ಸಿಕ್ತು, ಬಾಲ ಪಾತ್ರಗಳು, ಪ್ರಭಾಮಣಿ ವಿಜಯ, ಕೃಷ್ಣನ ಪಾತ್ರ, ಮತ್ತು ಒಂದು ಕುರುಡಿ ಪಾತ್ರ ಮಾಡ್ತಿದ್ದೆ, ಅಕ್ಕ ಮಹಾದೇವಿ ಕುರುಡಿ ಪಾತ್ರ. ಅಕ್ಕ ಮಹಾದೇವಿಯಲ್ಲಿ ಸ್ವರ್ಣಮ್ಮನವ್ರ ಪಾತ್ರ ಮಾಡೋರು, ರಾಘವೇಂದ್ರರು, ಎಂತೆಂಥ ಒಳ್ಳೆ ಕಲಾವಿದದ್ದು. ನಮಗೆ ಆ ಕುರುಡಿ ಪಾತ್ರ ಮಾಡಿದಾಗ ನನಗೆ ಒಂದು ಇನ್ನೂ ಸಹಿತ ಆ ಹಾಡುಗಳ ಜ್ಞಾಪಕ ಇದೆ. ಏನು, ಸುಮಗಳ ಮಾಲೆ ಪ್ರೇಮಿ, ಸುಮಗಳ ಮಾಲೆ ಬೇಕೇ ಕೋಮಲ ಸುಮಗಳ ಮಾಲೆ, ಇದೆಲ್ಲ ನನಗೆ ಚೆನ್ನಾಗಿ ನೆನಪಿದೆ ನೋಡಿ. ಎಂತೆಂಥ ಹಾಡುಗಳು ಅವೆಲ್ಲ.
ಹಾಗೆ ಪಾತ್ರಗಳೆಲ್ಲ ಒಂದೊಂದೇ ಪಾತ್ರಗಳು, ಒಂದೊಂದೇ ಪ್ರತಿಯೊಂದು ಪಾತ್ರಗಳು ಸಹಿತ ನಮಗೆ ಬಹಳ ಒಂದು ಚೆನ್ನಾಗಿರ್ತಿತ್ತು. ಜನಗಳು ಸಹಿತ ನಮ್ಮನ್ನು ಅಷ್ಟೊಂದು ಪ್ರೀತಿಸ್ತಿದ್ರು. ಆಗಿನ ಕಾಲದಲ್ಲಿ ಯಾಕೆ ಆವಾಗಿನ ಕಾಲದಲ್ಲಿ ರಾಜ ಹೀರೋಗೆ, ರಾಜನಿಗೆ ಎಷ್ಟು ಬೆಲೆ ಕೊಡ್ತಿದ್ರು, ರಾಜ್ಕುಮಾರ್ ಪಾತ್ರಕ್ಕೂ ಅಷ್ಟೇ ಬೆಲೆ ಕೊಡ್ತಿದ್ರು. ಆ ಗುಬ್ಬಿ ಕಂಪ್ನಿಲಿ ಮಾತ್ರ ನನಗೆ ಬಹಳ ಗೌರವ ಕೊಡೋರು. ಭಾಳ ಏನು ಹೆಂಗೆ ನೋಡ್ಕೊಳ್ಳೋರು ಅಂದರೆ ಭಾಳ ಪ್ರೀತಿಯಿಂದ ಚೆನ್ನಾಗಿ ನೋಡ್ಕೊಳ್ಳೋರು. ಜಯಮ್ಮನವರೇ ಆಗಲಿ, ಮತ್ತು ನಮ್ಮ ಸ್ವರ್ಣಮ್ಮನವರು, ಮಲ್ತಮ್ಮನವರು ನಮಗೆ ಕೊಡ್ತಿದ್ದ ಸಂಬಳ ಸ್ವಲ್ಪ, ಅದನ್ನ ನಮ್ಮ ತಂದೆ ತಾಯಿ ಕಳಿಸ್ಬಿಡ್ತಿದ್ವಿ. ಬೆಳಕಾದ್ರೆ ಏನಪ್ಪ ಮಾಡೋದು ತಿಂಡಿ ಅಂತ ಯೋಚನೆ ಮಾಡ್ತಿದ್ರೆ, ಆವಾಗ ನಾವು ಅಲ್ಲಿ ಹಿರಿಯರು ಇರ್ತಿದ್ದಲ್ಲ ಕಲಾವಿದರು, ನನ್ನ ಮುಖ ಹೇಗಿರೋ ಅಂದರೆ ನಮ್ಮನ್ನು ನೋಡಿದ ತಕ್ಷಣವೇ ಯಾರೇ ಆಗಲಿ ಕರ್ಕೊ ಮುದ್ದು ಮಾಡಬೇಕು, ಕರ್ಕೊಂಡೋಗ್ಬೇಕು ಅಂತಿತ್ತು. ನಮ್ಮನ್ನು ಕರ್ಕೊಂಡೋಗೋರು, ತಿಂಡಿ ತಿನ್ಸೋರು. ಯಾರು ಇಲ್ಲದಿದ್ದರೆ ನೇರವಾಗಿ ನಾವು ಗು ಗು ವೀರಣ್ಣವ್ರ ಮನೆಗೆ ಹೋಗ್ತಿದ್ದೆ. ಅಲ್ಲಿ ಸ್ವರ್ಣಮ್ಮನವರು ಮಲ್ತಮ್ಮನವ್ರು ಇರ್ತಿದ್ರು, ಅವ್ರ ತಿಂಡಿ ಎಲ್ಲ ತಿನ್ಸೋರು ನನಗೆ ಮಾಡೋರು. ಅದು ಮರೆಯೋಕ್ಕಾಗಲ್ಲ. ಆಮೇಲೆ ಇನ್ನೂ ಏನಪ್ಪ ಅಂದರೆ, ಅದೊಂದು ದಶಾವತಾರ ನಾಟಕ ಪ್ರಾರಂಭ ಮಾಡಿದ್ರು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ದಶಾವತಾರ ಪ್ರಾರಂಭ ಮಾಡಿದ್ರು. ಆ ದಶಾವತಾರ ನಾಟಕನ ಬಿ ಪುಟ್ಟಸ್ವಾಮಿ ಒಳ್ಳೆ ಸಾಹಿತಿಗಳು. ಅದಕ್ಕೆ ಮೊದಲು ಬಿ ಪುಟ್ಟಸ್ವಾಮಯ್ಯನವರು ನಮ್ಮ ಪೀರ್ ಸಾಹೇಬ್ರ ಕಂಬಿಗೆಲ್ಲ ಗೌತಮ್ ಬುದ್ಧ ಎಲ್ಲ ಬರೆದಿದ್ರು. ಇಲ್ಲಿ ಸಹಿತ ಅಕ್ಕ ಮಹಾದೇವಿ ಮತ್ತು ಕುರುಕ್ಷೇತ್ರ ಮತ್ತು ದಶಾವತಾರ ನಾಟಕ ಎಲ್ಲ ಬರೆದಿದ್ರಲ್ಲ. ಆ ದಶಾವತಾರ ನಾಟಕನ ಫಸ್ಟ್ ಮಾಡಿದಾಗ ಶ್ರೀಮನ್ ಮಹಾರಾಜರು ಜಯಚಾಮರಾಜೇಂದ್ರ ಒಡೆಯರು ಅವರ ಅಧ್ಯಕ್ಷತೆಯಲ್ಲಿ ಪ್ರಾರಂಭ ಆಯಿತು ನಾಟಕ. ನನಗದರಲ್ಲಿ ಪ್ರಹ್ಲಾದನ ಪಾತ್ರ ಪ್ರಹ್ಲಾದನ ಪಾತ್ರ ಅದು ನಿಜವಾಗ್ಲೂ ಆ ಹಾಡುಗಳು ಎಲ್ಲ ಒಂದೊಂದು ಸಹಿತ ಜ್ಞಾಪಕ ಇದೆ. ಅದು ನಿಮ್ಮ ಗುರು ನಮ್ಮ ತಾಯಿ ಕಯಾದಿ ಪಾತ್ರನ ಇವ್ರು ಮಾಡ್ತಾಯಿದ್ರು, ಯಾರು, ಜಯಮ್ಮನವರು. ಆ ಹಾಡು ಗೀಡೆಲ್ಲ ಹೇಗೆ ಚೆನ್ನಾಗಿತ್ತಂದರೆ ಪಿ ಕಾಳಿಂಗರಾಯರ ಮ್ಯೂಸಿಕ್ ಮಾಡಿದ್ರು ಆ ಹಾಡಿಗೆ. ಮಂತ್ರರಾಜವೀನಾಮ ಮುಕ್ತಿದಾಗಿ ಪರಂಧಾಮ ಭಕ್ತಿ ಶಕ್ತಿ ಇತ್ತು ನಮ್ಮ, ಈ ಹಾಡು ಭಾಳ ಪ್ರಸಿದ್ಧ ಆಗೋದು. ಆಮೇಲೆ ಆ ಪ್ರಹ್ಲಾದನ ಪಾತ್ರ ನೋಡಿದವರೆಲ್ಲ, ಅಲ್ಲಿದ್ದ ಕೆಲವರೆಲ್ಲ ಏನು ಮಾಡೋರು, ಅವರು ನಮ್ಮ ಚೋಮಂದೂರಿ ವಾಸುದೇವರಾಗಲಿ ಕೆಲವರೆಲ್ಲ ಹಿರಿಯರು ಹೇಳೋರು, ನಾವು ಪುರಾಣಗಳಲ್ಲಿ ನಾವು ನೋಡ್ತಿದ್ದು ಕಥೆನ ಆ ಪ್ರಹ್ಲಾದ ಏನಿದೆ ಅದು ಈ ನಮ್ಮ ಉಮೇಶನಲ್ಲಿ ಕಾಣ್ತಾ ಇದೆ ಅಂತ ಹೇಳೋರು. ನನಗೆ ಗೊತ್ತಿರಲಿಲ್ಲ, ನಾವು ಹೇಳ್ಕೊಟ್ಟಷ್ಟು ಪಾತ್ರ ಮಾಡ್ತಾ ಇದ್ವಿ. ಆ ಪಾತ್ರ ನೋಡಿ ಅನೇಕರು ನಮಗೆ ಬಹುಮಾನ ಕೊಡೋರು. ಮರೆಯಲಾಗದ ಬಹುಮಾನ ಅಂತಂದರೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ದೊಡ್ಡ ಸಾಹಿತಿಗಳು. ಅವರು ನನಗೆ ಆಗಿನ ಕಾಲದಲ್ಲಿ ನನ್ನ ಪಾತ್ರ ನೋಡಿ ಹತ್ತು ರೂಪಾಯಿ ಬಹುಮಾನ ಕೊಟ್ಟರು. ಹತ್ತು ರೂಪಾಯಿ ಬಹುಮಾನ ಕೊಟ್ಟರು ನನಗೆ. ನನಗೆ ಎಷ್ಟು ಈಗ ಅಂದರೆ ಈಗಿನ ಕಾಲದಲ್ಲೂ ಹತ್ತು ರೂಪಾಯಿ ಅಂದರೆ ಹತ್ತು ಸಾವಿರ ರೂಪಾಯಿ ಬೆಲೆ ಇದ್ದಂಗೆ ಆಗಿನ ಕಾಲದಲ್ಲಿ ಕೊಟ್ಟಿದ್ದು. ಅವು ದುಡ್ಡದ್ದೆಲ್ಲ ಮುಖ್ಯ, ಆದರೆ ಅವರ ಹಿಂದೆ ಇದೆಯಲ್ಲ ಪ್ರೀತಿ, ಆಶೀರ್ವಾದ ಇದೆಯಲ್ಲ, ಅದು ದೊಡ್ಡದು. ಹಾಗೆ ಅವ್ರ ಅವರ ಗುಬ್ಬಿ ಕಂಪ್ನಿಲಿ ನಾವು ಮರೆಯೋದಕ್ಕಾಗಲ್ಲ. ಅಲ್ಲಿ ಬಂದ ಕೀರ್ತಿ, ಹೆಸರು ನಾವು ಮರೆಯೋದಕ್ಕೆ ಆಗೋದಿಲ್ಲ. ಏನೇ ಆಗಲಿ ನೋಡಿ, ನಮ್ಮ ಕಲಾವಿದರಿಗೆ ಒಂದು ಇದು ಅಂತಂದರೆ ಒಂಥರ ಮಂಗನ ಮನಸ್ಸು, ಕಲಾವಿದರ ಮಂಗನ ಮನಸ್ಸು. ಯಾಕಂದರೆ ಯಾರು ಒಂದು ಐದು ರೂಪಾಯಿ ಹೆಚ್ಚಿಗೆ ಕೊಡ್ತೀವಿ ಅಂದ್ರೆ ಅಲ್ಲಿ ಈ ಮಂಗಗಳು ಹೇಳುತ್ತಲ್ಲ, ಈ ಮರದಿಂದ ಆ ಮರಕ್ಕೆ ಹಣ್ಣುಗಳು ಜಾಸ್ತಿ ಅಲ್ಲೇ ಆರೋಗ್ಬಿಡ್ತಲ್ಲ. ಆ ಥರ ನಾವು ಯಾರೋ ಬೇರೆ ಐದು ರೂಪಾಯಿ ಜಾಸ್ತಿ ಕೊಡ್ತಾರೆ ಅಂದ್ರೆ ಹೊರಟೋಗ್ಬಿಡ್ತಿದ್ವಿ ನಾವು. ಯಾಕಂದರೆ ಬದುಕಿನ ಪ್ರಶ್ನೆ ಇತ್ತು ಅದರಲ್ಲಿ, ಯಾರು ನಮ್ಮದು ತಪ್ಪಿಲ್ಲ, ಅದು ಪ್ರಕ್ ಒಂದು ಆಗಿನ ಪರಿಸ್ಥಿತಿಯ ತಪ್ಪಿತ್ತು. ನಾವು ಹಾಗೆ ಅಲ್ಲಿ ಬಿಟ್ಟು ನಾವು ಮಹಾದೇವ ಸ್ವಾಮಿಗಳ ಕಂ ಕಂಪ್ನಿಗೆ ಹೋದ್ವಿ. ನೋಡಿ, ಒಂದೊಂದು ಸತಿ ಅನ್ಸತ್ತೆ ನಮ್ಗೆ ಆ ಒಂದೊಂದು ಮಹಂತ ಶಾಸ್ತ್ರಿಗಳು ಒಂದು ಸಾಹಿತ್ಯ ಬರೆದಿದ್ದಾರೆ. ಅದು ಒಂದು ಹೇಗೆ ಅಂದರೆ ಅದನ್ನು ಈ ನಮ್ಮ ಮನುಷ್ಯನ ಬದುಕನ್ನು ಈ ನಾಡಿ ರಂಗಭೂಮಿ ಅಂದರೆ ಈ ಈ ಜಗತ್ತೇ ಒಂದು ರಂಗಭೂಮಿ, ಇಲ್ಲಿ ಮನುಷ್ಯನ ಹೇಗೆ ಸೃಷ್ಟಿ ಮಾಡಿದ್ರು, ಪಶು ಪಕ್ಷಿಗಳಿಗೇನು ಇದು, ಅದ್ರ ಬಗ್ಗೆ ಎಲ್ಲ ಬರೆದಿದ್ದಾರೆ. ಅದು ನೆನಪಾಗತ್ತೆ ನನಗೆ. ಯಾವ ಕವಿ ರಚಿಸಿದನೋ ಈ ಜಗದ ನಾಟಕವ, ಜೀವದ ಜೊತೆ ಭಾವ ಶೋಕದ ಜೊತೆ ಸುಖವ, ಆವ ಕವಿ ರಚಿಸಿದನೋ ಈ ಜಗದ ನಾಟಕವ. ಜಿಪುಣನಿ ಕೋಗಿಲೆಗೆ ಕರಿವರ್ಣ ಜೊತೆ ಕಂಠ ಸವಿ ನೀಡಿ, ಗೋವು ಅಮೃತ ಕ್ಷೀರ ನೀಡಿ ಕುಡಿಯಲು ಬೇಡಿ, ಮುಳುಗಲಾರದ ಮಾಡಿ ಮೀನ ಹಿಡಿಯುವ ಬಕವ, ಆವ ಕವಿ ರಚಿಸಿದನು ಈ ಜಗದ ನಾಟಕವ. ನೋಡಿ, ಅದರ ಅರ್ಥ ಏನಂದ್ರೆ, ಈ ಜಗದ್ ನಾಟ ನಾಟಕನ ರಚಿಸಿದವನು ಯಾರಪ್ಪ ಪುಣ್ಯಾತ್ಮ? ಕೋಗಿಲೆ ಕಪ್ಪಿದ್ರು ಕಂಠ ಒಳ್ಳೆ ಎಂತ ಕೊಟ್ಟ, ಸವಿ ಕಂಠ ಕೊಟ್ಟ. ಗೋವು ಅದು ಹಾಲು ಕೊಡತ್ತೆ, ತಾನು ಹಾಲು ಕೊಡಿದ್ದು ಯಾರು ಕೇಳಲ್ಲ. ಆಮೇಲೆ ಮೀನು ಮೀನು ಬಕ ಅದು ಹೇಗೆ ಆಹಾರ ಸಂಪಾದನೆ ಮಾಡಬೇಕಂತ ಅದನ್ನ ಮುಳುಗಕ್ಕೆ ಮುಳುಗ ತಿಂದು ಬಿಡುತ್ತೆ. ಹೇಗೆ ಮನುಷ್ಯ ಆಗಲಿ ಪ್ರಾಣಿಗಳಾಗಲಿ ಅದನ್ನು ಅದರಲ್ಲೂ ಒಂದೊಂದು ವಿದ್ ವಿದ್ಯೆ ವಿದ್ಯುತ್ ಇರುತ್ತೆ, ವಿದ್ವತ್ ಕಲೆ ಇರುತ್ತೆ, ಹಾಗೆ ಬರುತ್ತೆ. ಅದೇ ಥರ ಮನುಷ್ಯನಿಗೆ ಒಬ್ಬೊಬ್ಬನಿಗೆ ಬದುಕೋದಕ್ಕೆ ಕಲೆ ಸಾಹಿತ್ಯ ಏನಾರು ಕೊಟ್ಟಿರ್ತಾನೆ. ಇರಲಿ, ನಾವು ಗುಬ್ಬಿ ಕಂಪ್ನಿಯಿಂದ ಮಹಾದೇವ ಸ್ವಾಮಿಗಳ ಕಂಪ್ನಿಗೆ ಹೋದ್ವಿ. ಮಹಾದೇವ ಸ್ವಾಮಿಗಳ ಕನ್ನಡ ಥಿಯೇಟರ್ಸ್ ಅಂತ, ಆ ಕನ್ನಡ ಥಿಯೇಟರ್ಸ್ನಲ್ಲೂ ಸಹಿತ ಅವರು ಸಹಿತ ಮಹಾದೇವ ಸ್ವಾಮಿಗಳ ಕಂಪ್ನಿ ಕಂಪ್ನಿಯವರು ಭಾಳ ಚೆನ್ನಾಗಿತ್ತು. ಮಹಾದೇವ ಸ್ವಾಮಿಯವರು ಎಷ್ಟೋ ವರ್ಷ ಗುಬ್ಬಿ ಗುಬ್ಬಿ ವೀರಣ್ಣವ್ರ ಹತ್ರ ಅವ್ರ ಹತ್ರ ಇದ್ದರು, ಒಂದು ಮ್ಯಾನೇಜರ್ ಆಗಿದ್ದರು ಅವರು. ಅವರೇ ಸ್ವಂತ ಕಂಪ್ನಿ ಮಾಡಿದರು. ಅವರು ಎಮ್ ಎಲ್ ಸಿ ರಾಜಕೀಯದಲ್ಲೂ ಇದ್ದರು. ಅವರು ಮಹಾರಾಜ, ಮೈಸೂರು ಮಹಾರಾಜರ ಒಂದು ಒಂದು ಸಹಾಯದಿಂದ ಅವರು ಕಂಪ್ನಿ ಮಾಡಿದ್ರು. ಆ ಕಂಪ್ನಿ ನಾವು ಸೇರಿದ್ವಿ. ಅಲ್ಲಿ ಬಾಲಪಾತ್ರಗಳು, ನಮಗೆ ಇನ್ನೇನು ದೊಡ್ಡ ಪಾತ್ರ ಸಿಗತ್ತೆ, ನಾವು ಚಿಕ್ಕವರು ತಾನೇ, ಅದ್ರ ಸಹಿತ ಬಾಲಪಾತ್ರ ಮಾಡಿದ್ವಿ. ರಾಜ ವಿಕ್ರಮ ನಾಟಕದಲ್ಲಿ ಮಗನ ಪಾತ್ರ ಎಲ್ಲ ಮಾಡಿದ್ವಿ. ಆಮೇಲೆ ಅಲ್ಲಿ ನಾನು ಮರೆಯೋದಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಒಂದು ಯೋಗ ನರಸಿಂಹಮೂರ್ತಿಗಳು, ಹೆಚ್ಚಿಗೆ ಯೋಗ ನರಸಿಂಹಮೂರ್ತಿಗಳು, ಮಹಾ ಸಾಹಿತಿಗಳು, ರಂಗ ರಂಗಭೂಮಿ ನಾಟಕಕಾರರು, ಒಳ್ಳೆಯ ವಾದ್ಯಗಾರರು. ಅಂದರೆ ಆ ಸರಸ್ವತಿ ಅದು ಹೇಗೆ ಅನುಗ್ರಹ ಮಾಡಿದ್ಲು, ಸಾಹಿತ್ಯ ಆಗಲಿ ಸಂಗೀತ ಆಗಲಿ ವಾದ್ಯ ನುಡಿಸೋದು ಎಷ್ಟು ಚೆನ್ನಾಗಿ ಅವ್ರಿಗೆ ಎಲ್ಲ ಆಶೀರ್ವಾದ ಮಾಡಿದ್ಲು ಅಂದರೆ ಅವರ ಸಹವಾಸ ಆಗ್ತದೆ ನಮಗೆ, ಯೋಗ ನರಸಿಂಹಮೂರ್ತಿಗಳ ಸಹವಾಸ. ಅವರು ಚಂದ್ರ ಚಂದ್ರಹಾಸ ನಾಟಕ ಬರೆದಿದ್ರಲ್ಲ, ಆ ನಾಟಕದಲ್ಲಿ ನಾನು ಚಂದ್ರಹಾಸನ ಪಾತ್ರ ಮಾಡ್ತಿದ್ದೆ. ಸುಮಾರು ಐವತ್ತೊಂಬತ್ತನೇ ಇಸ್ವಿ ಇರ್ಬೋದು. ಆ ಚಂದ್ರಹಾಸ ನಾಟಕ ಮಾಡ್ತಿದ್ದಾಗ ಪಾತ್ರ ಮಾಡ್ ಅದರಲ್ಲಿ ಬಾಲಚಂದ್ರಹಾಸ ನಾ ಮಾಡ್ತಿದ್ದೆ.